ನಮಸ್ಕಾರ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಜಂಬಗಿಯಲ್ಲಿ ಇಂದು ದಿನಾಂಕ 31-1-2026 ರಂದು ಮಕ್ಕಳ ಸಂತೆ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಸಂತೆಯಲ್ಲಿ ಶಾಲೆಯ ಮಕ್ಕಳು ಅತ್ಯಂತ ಖುಷಿಯಿಂದ ಭಾಗವಹಿಸಿ ಸ್ವತಃ ವ್ಯಾಪಾರ ನಡೆಸುವ ಮೂಲಕ ವ್ಯಾಪಾರದ ಅನುಭವವನ್ನು ಪಡೆದುಕೊಂಡರು. ಮಕ್ಕಳ ಸಂತೆಯ ಉದ್ಘಾಟನೆ.
ಮಕ್ಕಳ ಸಂತೆಯ ಉದ್ಘಾಟನೆಯನ್ನು ಎಸ್‌ಡಿಎಂಸಿ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ರೇ ದಿಂಡ್ವಾರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪೂಜ್ಯರಾದ ಶ್ರೀ ಸಿದ್ದರಾಮಯ್ಯ ಪಿ ಆಲೋಡ್, ಊರಿನ ಹಿರಿಯರು ಮತ್ತು ಎಸ್‌ಡಿಎಂಸಿ ಸದಸ್ಯರು ಉಪಸ್ಥಿತರಿದ್ದರು.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ, ಓ, ಓ,
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ದುಡ್ಡು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ಮೇಲು ಕೀಳಿಲ್ಲ, ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ.
ಇಂದು ದಿನಾಂಕ 31
31-1-2026ರಂದು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಜಂಬಗಿ ಶಾಲೆಯಲ್ಲಿ ಮಕ್ಕಳ ಸಂತೆ ಎಂಬ ವಿನೂತನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಯಿತು. ಮಕ್ಕಳಿಗೆ ಇದರಿಂದ ಕೂಡಿಸುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರ ಲೆಕ್ಕದ ಜೊತೆಗೆ ತಂದೆ ತಾಯಿಯ ಪರಿಶ್ರಮ ಹೇಗಿರ್ತದೆ ಅನ್ನೋ ತಿಳಿಸುವ ಉದ್ದೇಶದಿಂದ ಈ ಸಂತೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು ಬಹಳಷ್ಟು ಖುಷಿ ಖುಷಿಯಿಂದ ತಮ್ಮ ಹೊಲದಲ್ಲಿ ಬೆಳೆದಿರುವಂತಹ ವಸ್ತುಗಳನ್ನು ಮತ್ತೆ ಅಂಗಡಿಯಿಂದ ತಂದು ಕೆಲವೊಂದು ವಸ್ತುಗಳನ್ನು ಮಾರಿ ಖುಷಿ ಪಟ್ಟರು. ಅದರಿಂದ ಮಕ್ಕಳಿಗೆ ವ್ಯವಹಾರ ಜ್ಞಾನ ಬೆಳೆಯುವುದರ ಜೊತೆಗೆ ಸಮಾಜದೊಂದಿಗೆ ಹಾಗೂ ವ್ಯಕ್ತಿಗಳೊಂದಿಗೆ ಯಾವ ರೀತಿ ಇರಬೇಕು ಅನ್ನೋದನ್ನು ಎಲ್ಲ ಸಂಬಂಧಗಳು ಕೂಡ ಈ ಸಂತೆಯನ್ನು ತಿಳಿದು ಬರುತ್ತದೆ ಅನ್ನೋ ಉದ್ದೇಶದಿಂದ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಹಾಗೂ ಊರಿನ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು. ಇದೊಂದು ಅದ್ಭುತವಾದಂತಹ ಕಾರ್ಯಕ್ರಮ ಎಂದು ಹೇಳಬಹುದು.
ಊರನವ್ರು ಇನ್ನೊಂದ್ ಎರಡು ಏನ್ರ ಮಾತಾಡ್ತೀರ?
ನಮ್ಮ ಊರಿಗೆ ನಮ್ಮ ರಾಜು ಮಾಳಿ ಸರ್ ಇವರು ನಮ್ಮ ಊರಿಗೆ ಬಂದ ಕೂಡಲೇ ಶಾಲೆಯು ಬಹಳ ಸುಧಾರಣೆಯಾಗಿ ನಡ್ಕೊಂಡು ಹೊಂಟಿರ್ತದೆ. ಅದಕ್ಕೆ ಮುಂದೆ ಮಕ್ಕಳಿಗೆ ಮುಂದಿನ ದಾರಿ ಇದು ದಾರಿದೀಪವಾಗಲೆಂದು, ಆ ಬಾಳಿಗೆ ಬೆಳಕಾಗಲೆಂದು ಈ ನಮ್ಮ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಯಾಕಂದ್ರ ಮುಂದಿನ ದಿನಮಾನದಲ್ಲಿ ಮಕ್ಕಳು ಕಲ್ತು ಕೂತಿರ್ತಾರೆ, ಶಾಲೆ ಕಲಿತು ನೌಕರಿ ಯಾವ ಆಗಿರಂಗಿಲ್ಲ. ನೌಕರಿ ಆಗಿಲ್ಲ ಅಂದ್ರೆ ಇವು ಒಂದೊಂದು ಇದು ವ್ಯವಹಾರ ಮಾಡ್ಕೊಳಕ ಕುಡಿದು ತಗೊಳ್ಳೋದು ಏನ್ ಮಾಡ್ಬೇಕು ಅನ್ನೋದು ಈಗಿಂದೇ ಪಾಠ ಹಾಕಿಬಿಟ್ರ ಹುಡುಗರು ಮುಂದಿನ ಬಾಳಿನ ದಾರಿ ಆಗುತ್ತೆ ಅಂತ ಹೇಳಿ ಇದು ಒಂದು ನಮ್ಮ ಶಾಲೆಯಿಂದ ನಮ್ಮ ರಾಜು ಸರ್ ಹಮ್ಮಿಕೊಂಡಿರ್ತಾರೆ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯವಾಗಿದೆ. ಆದ ಕಾರಣ ಇದಕ್ಕೆ ಶುಭಾಶಯಗಳು ಹೇಳ್ತೇವೆ.
ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಜಂಬಗಿ ಎಲ್ಲ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಕೂಡ ಮತ್ತು ಹಾಗೂ SDMC ಅವರ ಎಲ್ಲ ಪರವಾಗಿ ಇವತ್ತ ಮಕ್ಕಳ ಸಂತೆ ಅಂತೇಳಿ ಹಮ್ಮಿಕೊಂಡಿವೆ. ಇದರ ಉದ್ದೇಶ ಏನಪ್ಪಾ ಅಂದ್ರ ಮಕ್ಕಳಲ್ಲಿ ಒಂದು ವ್ಯವಹಾರಿಕ ಜ್ಞಾನ ಮೂಡಿ ಅಂತಕ್ಕಂಥ ಉದ್ದೇಶ. ಕೇವಲ ಕಲಿಕೆಗೆ ಅಷ್ಟೇ ಸೀಮಿತ ಆಗಿರದೆ ಮಕ್ಕಳು ಪ್ರಪಂಚದ ವ್ಯಾವಹಾರಿಕ ಜ್ಞಾನದಲ್ಲಿ ತೊಡಗಿಸಿಕೊಳ್ಳಬೇಕು, ಅವರಲ್ಲಿ ವ್ಯಾವಹಾರಿಕ ಜ್ಞಾನ ಬರಬೇಕು, ಮುಂದೆ ಒಂದು ಸ್ವ ಉದ್ಯೋಗದಲ್ಲಿ ತೊಡಗಲಿಕ್ಕೆ ಅನುಕೂಲ ಆತಂತೇಳಿ ಈ ಮಕ್ಕಳ ಸಂತೆಯನ್ನು ಹಮ್ಮಿಕೊಂಡಿವೆ. ಇದಕ್ಕೆಲ್ಲರೂ ನಮ್ಮ ಶಿಕ್ಷಕರಿಂದ, ಮುದ್ದು ಮಕ್ಕಳು, ಗ್ರಾಮಸ್ಥರು ಸಹಕರಿಸಿದರೆ ಅವರೆಲ್ಲರಿಗೂ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತೇವೆ.